ಶಾಸಕರ ಅಪಾರ ಬೆಂಬಲ ಹೊಂದಿರುವಂತಹ ಸಿದ್ದರಾಮಯ್ಯ ಅವರ ಎದುರಿಗೆ ಶಕ್ತಿ ಪ್ರದರ್ಶನ ಮಾಡಿ, ಬಲ ಪ್ರದರ್ಶನ ಮಾಡಿ ಮುಖ್ಯಮಂತ್ರಿ ಸ್ಥಾನವನ್ನ ಗಿಟ್ಟಿಸ್ಕೊಳ್ಳಿಕ್ಕೆ ಸಾಧ್ಯನಾ? ಈಗ DK Shivakumar ಬಣದ ಕೆಲ ಶಾಸಕರು ದೆಹಲಿಗೆ ಹೋಗಿದ್ದಾರೆ, ದೆಹಲಿನಲ್ಲಿ ಬೀಡ್ಬಿಟ್ಟಿದ್ದಾರೆ. ಕಾಂಗ್ರೆಸ್ ಹೈಕಮಾಂಡ್ ನಾಯಕರ ಭೇಟಿಗೆ ಸಮಯಾವಕಾಶವನ್ನ ಕೇಳಿದರೆ ಡಿ ಕೆ ಶಿವಕುಮಾರ್ ಹೈಕಮಾಂಡ್ಗೆ ಬಿಟ್ರೆ ನನ್ನ ಕೆಲಸ ಆಗಲ್ಲ ಅನ್ನುವಂತ ನಿರ್ಧಾರಕ್ಕೆ ಬಂದಂತೆ ಕಾಣಿಸ್ತಾ ಇದೆ. ನಮಸ್ಕಾರ, ಬೂಕನಕೆರೆ ಡೈರಿಗೆ ಸ್ವಾಗತ. ನಾನು ಧರಣೀಶ್ ಬೂಕನಕೆರೆ. ರಾಜ್ಯ ರಾಜಕಾರಣದಲ್ಲಿ ಬಹಳ ಮಹತ್ವದ ಬೆಳವಣಿಗೆಗಳು ನಡೀತಾ ಇದ್ದಾವೆ. ಉಪಮುಖ್ಯಮಂತ್ರಿ DK Shivakumar ತಿರುಗಿ ಬಿದ್ದಂತೆ ಕಾಣಿಸ್ತಾ ಇದೆ. ಮುಖ್ಯಮಂತ್ರಿ ಸ್ಥಾನ ಸಿಗಲೇಬೇಕು ಅಂತ ಪ್ರಯತ್ನ ಮಾಡ್ತಿರೋ ರೀತಿಯಲ್ಲಿ ಕಾಣಿಸ್ತಾ ಇದೆ. ಇದರಿಂದಾಗಿ ಸಿದ್ದರಾಮಯ್ಯ ಪಾಳೆಯ ಏನ್ ಮಾಡುತ್ತೆ, ಕಾಂಗ್ರೆಸ್ ಹೈಕಮಾಂಡ್ ಏನ್ ಮಾಡುತ್ತೆ ಅನ್ನುವಂಥ ಪ್ರಶ್ನೆಗಳು ಉದ್ಭವಿಸಿದವೆ. ಡಿ ಕೆ ಶಿವಕುಮಾರ್ ತಿರುಗಿ ಬಿದ್ದಿದ್ದಾರೆ ಅಂತಂದ್ರೆ ಈಗ ಶಾಸಕರನ್ನ ದೆಹಲಿಗೆ ಕಳಿಸಿ ಹೈಕಮಾಂಡ್ ಮೇಲೆ ಒತ್ತಡ ಏರುವ ತಂತ್ರವನ್ನ ಅನುಸರಿಸ್ತಾ ಇದ್ದಾರೆ. ಸದ್ಯಕ್ಕೆ ಬೆರಳೆಣಿಕೆಯಷ್ಟು ಶಾಸಕರು ಮಾತ್ರ ದೆಹಲಿಗೆ ಹೋಗಿದ್ದಾರೆ. ಈ ಸಂಖ್ಯೆ ಜಾಸ್ತಿ ಆಗುತ್ತಾ? ಎಷ್ಟಾಗ್ಬೋದು? ಡಿ ಕೆ ಶಿವಕುಮಾರ್ ನಿಜಕ್ಕೂ ಕೂಡ ಶಕ್ತಿ ಪ್ರದರ್ಶನ ಮಾಡಿ ಹೈಕಮಾಂಡ್ ಅನ್ನ ಮಣಿಸಿ ಸಿದ್ದರಾಮಯ್ಯ ಅವರಿಂದ ಮುಖ್ಯಮಂತ್ರಿ ಸ್ಥಾನವನ್ನ ಕಿತ್ಕೊಳ್ಳಿಕ್ಕೆ ಸಾಧ್ಯನಾ ಎನ್ನುವಂತ ಪ್ರಶ್ನೆ ಇದೆ. ಇದ್ರ ಬಗ್ಗೆ ಹೇಳ್ತೀನಿ. ಅದಕ್ಕೂ ಮೊದಲು ನಾನು ನಿಮ್ಗೆ ರಿಕ್ವೆಸ್ಟ್ ಮಾಡ್ತೀನಿ, ನೀವು ಇನ್ನೂ ಬೂಕನಕೆರೆ ಡೈರಿಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ವೀಕ್ಷಕರೇ, ಇಷ್ಟು ದಿನ ನವೆಂಬರ್ ಕ್ರಾಂತಿ ಬಗ್ಗೆ ಚರ್ಚೆ ಆಗ್ತಾ ಇತ್ತು. ಕಾಂಗ್ರೆಸ್ನಲ್ಲಿ ಮುಖ್ಯಮಂತ್ರಿ ಬದಲಾವಣೆ ಆಗ್ಬೋದು, ನಾಯಕತ್ವ ಬದಲಾವಣೆ ಆಗ್ಬೋದು ಅನ್ನುವಂಥ ಚರ್ಚೆಗಳು ಆಗ್ತಾ ಇದ್ವು. ಅದು ಆಗಾಗ ಚರ್ಚೆ ಆಗ್ತಾ ಇತ್ತು, ಮತ್ತೆ ತಣ್ಣಗಾಗ್ತಾ ಇತ್ತು. ಅದರಿಂದಾಗಿ ಇದೇನೋ ಆಗಲ್ಲಪ್ಪ ಅನ್ನೋ ರೀತಿನಲ್ಲಿ ಇತ್ತು. ಆದ್ರೆ ಈಗ ಅದು ಸ್ವಲ್ಪ ಬೇರೆದೇ ಸ್ವರೂಪವನ್ನ ಪಡ್ಕೊಂಡಂತೆ ಕಾಣಿಸ್ತಾ ಇದೆ. ಇಷ್ಟು ದಿನ ಡಿ ಕೆ ಶಿವಕುಮಾರ್ ನಾನು ಹೈಕಮಾಂಡ್ ನಿರ್ಧಾರಕ್ಕೆ ಬದ್ಧ, ನಾನು ಕೆಲಸ ಮಾಡಿದ್ದೀನಿ, ಹೈಕಮಾಂಡ್ ನನ್ನ ಕೆಲಸವನ್ನ ಪರಿಗಣಿಸುತ್ತೆ, ಸೂಕ್ತ ಸಮಯದಲ್ಲಿ ಸೂಕ್ತ ನಿರ್ಧಾರವನ್ನ ತೆಗೆದುಕೊಳ್ಳುತ್ತೆ ಅಂತ ಹೇಳ್ತಾ ಇದ್ರು. ಆದ್ರೆ ಈಗ ಡಿ ಕೆ ಶಿವಕುಮಾರ್ ಹೈಕಮಾಂಡ್ಗೆ ಬಿಟ್ರೆ ನನ್ನ ಕೆಲಸ ಆಗಲ್ಲ ಅನ್ನುವಂಥ ನಿರ್ಧಾರಕ್ಕೆ ಬಂದಂತೆ ಕಾಣಿಸ್ತಾ ಇದೆ. ಅದರಿಂದಾಗಿ ಹೈಕಮಾಂಡ್ ಮೇಲೆ ಒತ್ತಡ ಏರುವಂತಹ ತಂತ್ರವನ್ನ ಮಾಡ್ತಾ ಇದ್ದಾರೆ. ಹೈಕಮಾಂಡ್ ಅನ್ನ ಒತ್ತಡ ತಂತ್ರದ ಮೂಲಕ ಮಣಿಸಿ ಮುಖ್ಯಮಂತ್ರಿ ಸ್ಥಾನವನ್ನ ಗಿಟ್ಟಿಸ್ಕೊಳ್ಬೇಕು ಅನ್ನೋ ನಿಟ್ಟಿನಲ್ಲಿ ಹೆಜ್ಜೆಯನ್ನ ಇಟ್ಟಿದ್ದಾರೆ. ಅದೇನಪ್ಪಾ ಅಂದ್ರೆ, ಈಗ ಡಿ ಕೆ ಶಿವಕುಮಾರ್ ಬಣದ ಕೆಲ ಶಾಸಕರು ದೆಹಲಿಗೆ ಹೋಗಿದ್ದಾರೆ, ದೆಹಲಿನಲ್ಲಿ ಬೀಡ್ಬಿಟ್ಟಿದ್ದಾರೆ. ಕಾಂಗ್ರೆಸ್ ಹೈಕಮಾಂಡ್ ನಾಯಕರ ಭೇಟಿಗೆ ಸಮಯಾವಕಾಶವನ್ನ ಕೇಳಿದ್ದಾರೆ. ಭೇಟಿ ಮಾಡಿದಾಗ ಆಬ್ವಿಯಸ್ಲಿ ತಮ್ಮ ನಾಯಕ ಡಿ ಕೆ ಶಿವಕುಮಾರ್ ಅವರಿಗೆ ಮುಖ್ಯಮಂತ್ರಿ ಪಟ್ಟವನ್ನ ಕೊಡಬೇಕು ಅನ್ನುವಂತಹ ಪಟ್ಟನ್ನ ಹಾಕಲಿದ್ದಾರೆ. ಯಾರ್ಯಾರಿದ್ದಾರೆ ಅನ್ನುವಂಥದ್ದನ್ನ ನೋಡೋದಾದ್ರೆ, ಡಿ ಕೆ ಶಿವಕುಮಾರ್ ಅವರ ಸಡಕ ಕುಣಿಗಲ್ ಶಾಸಕ ಡಾಕ್ಟರ್ ರಂಗನಾಥ್ ಇದ್ದಾರೆ. ಅದಲ್ಲದೆ ನೆಲಮಂಗಲದ ಶಾಸಕ ಶ್ರೀನಿವಾಸ್, ಮಂಡ್ಯದ ಶಾಸಕ ರವಿ ಗಾಣಿಗ ಮತ್ತು ಸಚಿವ ಚಲುವರಾಯಸ್ವಾಮಿ ಕೂಡ ಇದ್ದಾರೆ ಅಂತ ಮಾಹಿತಿ ಬರ್ತಾ ಇದೆ. ಇದಲ್ಲದೆ ವಿಧಾನ ಪರಿಷತ್ ಸದಸ್ಯ ದಿನೇಶ್ ಗೂಳಿಗೌಡ, ವಿಧಾನ ಪರಿಷತ್ ಸದಸ್ಯ ರವಿ ಇನ್ನಿತರರು ಇದ್ದಾರೆ. ಇವರು ಸದ್ಯಕ್ಕೆ ದೆಹಲಿಗೆ ಈಗ ಆಲ್ರೆಡಿ ತಲುಪಿ ಅಲ್ಲಿ ಹೈಕಮಾಂಡ್ ನಾಯಕರ ಸಮಯಾವಕಾಶವನ್ನ ಕೇಳಿರುವಂಥವ್ರು. ಇವ್ರ ಜೊತೆಗೆ ಇನ್ನೂ ಒಂದಷ್ಟು ಜನ ಶಾಸಕರು ಸೇರ್ಕೊಳ್ಬಹುದು ಅನ್ನುವಂಥ ಮಾಹಿತಿಗಳು ಸಿಗ್ತಿದ್ದಾವೆ. ಮದ್ದೂರಿನ ಶಾಸಕ ಉದಯ್ ಸೇರ್ಕೊಳ್ಬೋದು, ಹಾಗೆ ರಾಮನಗರದ ಶಾಸಕ ಇಕ್ಬಾಲ್ ಹುಸೇನ್, ಮಾಗಡಿಯ ಶಾಸಕ ಬಾಲಕೃಷ್ಣ, ಆ ಚನ್ನಗಿರಿಯ ಶಾಸಕ ಶಿವಗಂಗಾ, ಇವರೆಲ್ಲ ಕೂಡ ಸೇರ್ಕೊಳ್ಬೋದು. ಸದ್ಯಕ್ಕೆ ಸೇರ್ಕೊಳ್ತಿರೋರು ಇವ್ರಿಷ್ಟು ಜನ. ಇನ್ನು ಎಷ್ಟು ಜನ ಶಾಸಕರು ದೆಹಲಿಗೆ ಹೋಗ್ತಾರೆ, ಹೈಕಮಾಂಡ್ ನಾಯಕರನ್ನ ಭೇಟಿ ಮಾಡ್ತಾರೆ, ಏನ್ ಪ್ರತಿಪಾದನೆ ಮಾಡ್ತಾರೆ ಅನ್ನುವಂಥದ್ದು ಸದ್ಯಕ್ಕೆ ಗೊತ್ತಾಗ್ತಾ ಇಲ್ಲ. ಈ ಸಂಖ್ಯೆ ಜಾಸ್ತಿ ಆಗ್ಬೋದು ಅನ್ನುವಂಥ ಮಾಹಿತಿ ಮಾತ್ರ ಬರ್ತಾ ಇದೆ, ಆದ್ರೆ ಅದು ಎಷ್ಟಾಗುತ್ತೆ ಅನ್ನುವಂಥದ್ದು ಗೊತ್ತಾಗ್ತಿಲ್ಲ. ಆದ್ರೆ ಅದಕ್ಕಿಂತ ಕುತೂಹಲ ಮೂಡಿಸಿರೋದು DK Shivakumar ಈ ರೀತಿ ಶಕ್ತಿ ಪ್ರದರ್ಶನವನ್ನ ಮಾಡಿ, ಅದು ಮುಖ್ಯಮಂತ್ರಿ Siddaramaiah ಅವರ ಎದುರಿಗೆ, ಶಾಸಕರ ಅಪಾರ ಬೆಂಬಲ ಹೊಂದಿರುವಂತಹ Siddaramaiah ಅವರ ಎದುರಿಗೆ ಶಕ್ತಿ ಪ್ರದರ್ಶನ ಮಾಡಿ, ಬಲ ಪ್ರದರ್ಶನ ಮಾಡಿ ಮುಖ್ಯಮಂತ್ರಿ ಸ್ಥಾನವನ್ನ ಗಿಟ್ಟಿಸ್ಕೊಳ್ಳಿಕ್ಕೆ ಸಾಧ್ಯನಾ? ಒಂದೊಮ್ಮೆ ಈಗ DK Shivakumar ಅವರು ಏನು ದಾಳವನ್ನ ಉಳಿಸ್ತಿದಾರಲ್ಲ ಶಕ್ತಿ ಪ್ರದರ್ಶನ ಅಂತ, ಶಾಸಕರ ನನ್ನ ಬೆಂಬಲ ನನಗಿದೆ ಅನ್ನುವಂಥದ್ದನ್ನ ತೋರಿಸ್ಲಿಕ್ಕೆ ಪ್ರಯತ್ನವನ್ನ ಮಾಡ್ತಿದಾರಲ್ಲ, ಹೈಕಮಾಂಡ್ ಏನಾದ್ರು ಆಯ್ತು ಆಗಿದ್ರೆ ಶಾಸಕಾಂಗ ಪಕ್ಷದ ಸಭೆ ಕರೆಯೋಣ, ಯಾರಿಗೆ ಹೆಚ್ಚು ಶಾಸಕರ ಬೆಂಬಲ ಇರುತ್ತೆ ಅವರು ಮುಖ್ಯಮಂತ್ರಿ ಆಗ್ಲಿ ಅಂತ ಏನಾದ್ರು ಹೇಳ್ಬಿಟ್ರೆ ಆಗ DK Shivakumar ಏನ್ ಮಾಡ್ತಾರೆ ಅನ್ನುವಂಥ ಪ್ರಶ್ನೆ ಇದೆ. ಈಗ ದೆಹಲಿಗೆ ಶಾಸಕರು ಹೋಗ್ತಿರೋದಕ್ಕೆ ಸಂಬಂಧಪಟ್ಟಂತೆ ಮತ್ತೆ DK Shivakumar ಮುಖ್ಯಮಂತ್ರಿ ಆಗ್ಬೇಕು ಅಂತ ಒತ್ತಡ ಏರ್ತಿರುವ ವಿಷಯಕ್ಕೆ ಸಂಬಂಧಪಟ್ಟಂತೆ ಸ್ವತಃ DK Shivakumar ಏನು ಮಾತಾಡ್ತಿಲ್ಲ, ನನಗದ್ರ ಬಗ್ಗೆ ಗೊತ್ತಿಲ್ಲ ಅಂತ ಹೇಳಿದ್ದಾರೆ. ಅವ್ರಿಗೆ ಗೊತ್ತಿಲ್ಲದೆ ಈ ಎಲ್ಲ ಬೆಳವಣಿಗೆಗಳಾಗ್ಲಿಕ್ಕೆ ಸಾಧ್ಯನೇ ಇಲ್ಲ, ಮಾಧ್ಯಮಗಳಿಗೆ ಗೊತ್ತಿಲ್ಲ ಅಂತ ಹೇಳ್ತಿದ್ದಾರೆ. ತೆರೆಯಿಂದ ಅವರಿದ್ದಾರೆ, ಅವ್ರ ಸಹೋದರ ಡಿ ಕೆ ಸುರೇಶ್ ಇದ್ದಾರೆ. ಈಗ ಹೈಕಮಾಂಡ್ ಅನ್ನ ಇಕ್ಕಟ್ಟಿಗೆ ಸಿಲುಕಿಸುವಂತ ಪ್ರಯತ್ನವನ್ನ ಮಾಡ್ತಿದ್ದಾರೆ. ಸರ್ಕಾರ ಬಂದು ನವೆಂಬರ್ ಇಪ್ಪತ್ತಕ್ಕೆ ಎರಡ್ ಎರಡೂವರೆ ವರ್ಷ ಆಗಿರೋ ಹಿನ್ನೆಲೆಯಲ್ಲಿ ಇದೇ ಸಂದರ್ಭದಲ್ಲಿ ನಮಗೆ ಮುಖ್ಯಮಂತ್ರಿ ಹುದ್ದೆಯನ್ನ ಹಸ್ತಾಂತರಿಸಬೇಕು ಅನ್ನೋ ಪಟ್ಟನ್ನ ಪ್ರತಿಪಾದಿಸ್ತಿದ್ದಾರೆ. ಇದರಲ್ಲಿ ಒಂದು ಸ್ಟ್ರಾಟಜಿ ಕೂಡ ಇರ್ಬೋದು. ಏನಪ್ಪಾ ಅಂದ್ರೆ, ಈಗ ಇಷ್ಟು ಖಡಕ್ಕಾಗಿ ನಮ್ಮ ನಿಲುವನ್ನ ಪ್ರತಿಪಾದಿಸಿದ್ರೆ ಅಟ್ಲೀಸ್ಟ್ ಮುಂದಿನ ಬಜೆಟ್ ಆದ್ಮೇಲೆ ಅಥವಾ ಮೂರು ವರ್ಷ ಆದ್ಮೇಲೆ ಆದ್ರೂ ಅಧಿಕಾರ ಸಿಗ್ಬೋದು, ಅದಕ್ಕೊಂದು ಗ್ಯಾರಂಟಿ ಸಿಗಬಹುದು ಅನ್ನೋ ಕಾರಣಕ್ಕೋಸ್ಕರ ಹೂಡ್ತಿರುವಂಥ ತಂತ್ರ ಆಗಿರ್ಬೋದು. ಅಥವಾ ಹೇಗಿದ್ರೂ ಸಿಗಲ್ಲ ಅನ್ನುವಂಥ ವಾತಾವರಣ ಇದೆ, do or die ಮಾಡೇ ಬಿಡೋಣ, ಒಂದು ಕ್ಲೇಮ್ ಮಾಡೋಣ ಅನ್ನೋ ರೀತಿನಲ್ಲಿ ಮಾಡ್ತಿರ್ಬೋದು. ಬಹಳ ಇಂಟ್ರೆಸ್ಟಿಂಗ್ಲಿ ಇವ್ರ ಕಡೆ ಏನೋ DK Shivakumar ಬಣದಿಂದ ಶಾಸಕರು ಒತ್ತಡ ಇರುವಂಥ ತಂತ್ರವನ್ನು ಮಾಡ್ತಿದ್ದಾರೆ. ಸ್ವತಃ DK Shivakumar ನಿನ್ನೆ ರಾತ್ರಿ ಒಂದು ರಹಸ್ಯ ಸಭೆ ಮಾಡಿದ್ದಾರೆ ಅನ್ನುವಂಥ ಮಾಹಿತಿಗಳು ಬರ್ತಾ ಇದ್ದಾವೆ. ಅದರ ಜೊತೆಗೆ ಸಿದ್ದರಾಮಯ್ಯ ಪಾಳೆಯ ಕೂಡ ಆಕ್ಟಿವ್ ಆಗಿದೆ. ಸ್ವತಃ ಸಿದ್ದರಾಮಯ್ಯ ಆಪ್ತರ ಸಭೆಯನ್ನ ಮಾಡಿದ್ದಾರೆ, ಅದು ರಹಸ್ಯ ಸಭೆ. ಆ ಸಭೆಯಲ್ಲಿ ಆಯ್ದ ಆಪ್ತ ಸಚಿವರಿದ್ರು ಅನ್ನುವಂಥ ಮಾಹಿತಿಗಳು ಬರ್ತಿದ್ದಾವೆ. ಅವರು ಅವ್ರದೇ ಆದಂಥ ರಣತಂತ್ರವನ್ನ ರೂಪಿಸ್ತಿದ್ದಾರೆ ಅಂತೇಳಿ ಗೊತ್ತಾಗ್ತಾ ಇದೆ.
ಅಲ್ಲಿಗೆ Siddaramaiah versus D K Shivakumar ಅನ್ನುವಂತಹ ಒಂದು ಇಷ್ಟು ದಿನ ಶೀತಲ ಸಮರ ಇತ್ತದು, ಈಗ ಅದು ಬಹಿರಂಗವಾಗಿ ವ್ಯಕ್ತ ಆಗತ್ತಾ? ಬಹಿರಂಗವಾಗಿ ಸಿದ್ದರಾಮಯ್ಯ ಅವರು ನಾನು ಮುಖ್ಯಮಂತ್ರಿ ಸ್ಥಾನವನ್ನು ಬಿಟ್ಕೊಡಲ್ಲ, ನಾನು ಜನನಾಯಕ, ನನಗಿರುವಂಥ ಜನಪ್ರಿಯತೆ ಕಾರಣಕ್ಕೋಸ್ಕರವೇ ರಾಜ್ಯದಲ್ಲಿ ಮತ್ತೊಮ್ಮೆ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದಿದೆ, ಹಾಗಾಗಿ ನಾನು ಬಿಟ್ಕೊಡಲ್ಲ ಅಂತ ಅವರು ಪಟ್ಟನ್ನು ಹಾಕಿ ಅಥವಾ ಹಠವನ್ನು ಹಿಡಿದು, ಇನ್ನೊಂದು ಕಡೆ DK Shivakumar ಅವರು ನಾನು ಪಕ್ಷವನ್ನು ಸಂಘಟನೆ ಮಾಡಿದ್ದೀನಿ, ಪಕ್ಷಕ್ಕೆ ಕೆಲಸ ಮಾಡಿದ್ದೀನಿ, ಅದರಿಂದಾಗಿ ಪಕ್ಷ ಅಧಿಕಾರಕ್ಕೆ ಬಂತು, ನನಗೆ ಮುಖ್ಯಮಂತ್ರಿ ಸ್ಥಾನ ಸಿಗಲೇಬೇಕು, ಈಗಾಗಲೇ ಎರಡೂವರೆ ವರ್ಷ ಆಗಿರೋದ್ರಿಂದ ಈಗಲಾದರೂ ನನಗೆ ಮುಖ್ಯಮಂತ್ರಿ ಪಟ್ಟವನ್ನು ಕೊಡಲೇಬೇಕು ಅಂತ ಅವರು ಪ್ರತಿಪಾದನೆಯನ್ನು ಮಾಡಿದರೆ, ಪಟ್ಟುಗಳನ್ನು ಹಾಕಿದರೆ, ಆಗ ಡೆಫಿನೆಟ್ಲಿ ಇದು ಒಂದು ಬೇರೆದೇ ರೀತಿಯ ಸಂಘರ್ಷಕ್ಕೆ ಕಾರಣ ಆಗುತ್ತೆ, ಬೇರೆದೇ ರೀತಿಯ ಬೆಳವಣಿಗೆಗಳಿಗೆ ಕಾರಣ ಆಗುತ್ತೆ. ಕಾಂಗ್ರೆಸ್ ಹೈಕಮಾಂಡ್ ಡೆಫಿನೆಟ್ಲಿ ತಂಡ ಹೊಡೆದೋಗ್ಬೇಕಾಗತ್ತೆ. ಯಾಕೆಂದ್ರೆ ಕಾಂಗ್ರೆಸ್ ಹೈಕಮಾಂಡ್ ನಿನ್ನೆ ವಿಡಿಯೋ ಕೂಡ ನಾನು ಹೇಳಿದ್ದೆ, ಏನಂತ ಅಂದ್ರೆ ಈ ಕಡೆ ಸಿದ್ದರಾಮಯ್ಯ ಅವ್ರನ್ನು ಬಿಡ್ಲಿಕ್ಕಾಗಲ್ಲ, ಈ ಕಡೆ DK Shivakumar ಅವ್ರನ್ನು ಬಿಡ್ಲಿಕ್ಕಾಗಲ್ಲ ಅಂತ ಪರಿಸ್ಥಿತಿಯಲ್ಲಿದೆ ಕಾಂಗ್ರೆಸ್ ಹೈಕಮಾಂಡ್. ಸೊ ಈ ಇಬ್ಬರು ಮದಗಜಗಳು ಅಥವಾ ಅತಿರಥ ಮಹಾರಥರು ಏನಾದರೂ ನಮಗೆ ನಮ್ಮ ನಮ್ಮ ಕಾರ್ಯಸಾಧನೆ ಆಗಲೇಬೇಕು ಅನ್ನುವಂತಹ ನಿಲುವಿಗೆ ಬದ್ಧರಾಗಿ ಸಂಘರ್ಷಕ್ಕೆ ಇಳಿದ್ರೆ ಆಗ ಹೈಕಮಾಂಡ್ ತಂಡ ಹೊಡೆಯೋದೇ ಬೇರೆ ದಾರಿ ಇಲ್ಲದಂಥ ಪರಿಸ್ಥಿತಿ ಆಗಿದೆ. ಈಗಾಗಲೇ ನಿನ್ನೆ ಏನು DK Shivakumar ಬಣದವರು ದೆಹಲಿಗೆ ಹೋಗಿ ಹೈಕಮಾಂಡ್ ನಾಯಕರನ್ನ ಭೇಟಿ ಮಾಡುವಂತ ಪ್ರಯತ್ನವನ್ನ ಮಾಡಿದ್ರಲ್ಲ, ಹೈಕಮಾಂಡ್ ನಾಯಕರು ಕೈಗೆ ಸಿಕ್ಕಿಲ್ಲ. ಸ್ವತಃ ಎ I C C ಅಧ್ಯಕ್ಷರಾದಂತಹ ಮಲ್ಲಿಕಾರ್ಜುನ್ ಖರ್ಗೆ ಅವರು ಇವ್ರು ಯಾರ ಕೈಗೂ ಸಿಕ್ಕಿಲ್ಲ, ಭೇಟಿಗೂ ಸಿಕ್ಕಿಲ್ಲ. ಸೊ ಈ ರೀತಿ ಹೈಕಮಾಂಡ್ ಈಗ ಇಕ್ಕಟ್ಟಿಗೆ ಸಿಲುಕಿದೆ. ಸಿದ್ದರಾಮಯ್ಯ ಮತ್ತು DK Shivakumar ಸಂಘರ್ಷ ಹೈಕಮಾಂಡ್ ಅನ್ನ ಯಾವ ನಿಲುವಿಗೆ ತಳ್ಳುತ್ತೆ ಅಥವಾ ಯಾವ ರೀತಿಯಲ್ಲಿ ಇಕ್ಕಟ್ಟಿಗೆ ಸಿಲುಕಿಸುತ್ತೆ ಅನ್ನುವಂಥದ್ದನ್ನ ಸದ್ಯದ ಪರಿಸ್ಥಿತಿಯಲ್ಲಿ ಅಂದಾಜು ಕೂಡ ಮಾಡ್ಲಿಕ್ಕೆ ಆಗ್ತಿಲ್ಲ. ಇದಿಷ್ಟೆಲ್ಲ ಬೆಳವಣಿಗೆಗಳು ಆಗ್ಬೇಕು ಅಂದ್ರೆ ಒಂದೇನಪ್ಪ ಅಂದ್ರೆ DK Shivakumar ಅವರ ಬೆಂಬಲಕ್ಕೆ ಎಷ್ಟು ಜನ ಶಾಸಕರಿದ್ದಾರೆ ಅನ್ನುವಂಥದ್ದು ಗೊತ್ತಾಗಬೇಕು. ಬಹುಶಃ ಅವರು ಕೂಡ ಒಂದು ಟೆಸ್ಟ್ ಮಾಡ್ತಿರ್ಬೋದು, ನೋಡೋಣ ನನ್ನ ಜೊತೆಗೆ ಎಷ್ಟು ಜನ ಶಾಸಕರಿದ್ದಾರೆ ಅನ್ನೋದು ಗೊತ್ತಾಗತ್ತೆ. ಎಲ್ಲರೂ ಪರ್ಸನಲಿ ಹೋಗಿ ಸರ್ ನಿಮ್ ಜೊತೆಗಿದ್ದೀನಿ ಅಂತ ಹೇಳೋದು ಬೇರೆ. ಈಗ ನಿರ್ಣಾಯಕ ಹಂತ, ಈ ಹಂತದಲ್ಲಿ ಯಾರು ಬಹಿರಂಗವಾಗಿ ಅವ್ರ ಜೊತೆಗೆ ನಿಲ್ತಾರೆ ಅನ್ನುವಂಥದ್ದು ಗೊತ್ತಾಗತ್ತೆ. ಅದು DK Shivakumar ಅವ್ರಿಗೂ ಗೊತ್ತಾಗುತ್ತೆ, ಕಾಂಗ್ರೆಸ್ ಹೈಕಮಾಂಡ್ ಅವ್ರಿಗೂ ಗೊತ್ತಾಗುತ್ತೆ, ಸಿದ್ದರಾಮಯ್ಯ ಅವ್ರಿಗೂ ಗೊತ್ತಾಗುತ್ತೆ, ರಾಜ್ಯದ ಜನತೆಗೂ ಗೊತ್ತಾಗುತ್ತೆ. ಸೊ ಅದು ಈಗ ಬಹಳ ನಿರ್ಣಾಯಕವಾದಂತಹ ಸಂಗತಿ. ಒಂದೊಮ್ಮೆ DK Shivakumar ಅವರಿಗೆ ಶಾಸಕರ ಸಂಖ್ಯೆ, ಶಾಸಕರ ಬಲ ಜಾಸ್ತಿ ಇದ್ರೆ ಆಗ ಡೆಫಿನೆಟ್ಲಿ ನಾನು ಆಗ್ಲೇ ಹೇಳ್ದಂಗೆ ಸಂಘರ್ಷ ಆಗುತ್ತೆ. ಒಂದೊಮ್ಮೆ ಈ ಈ ಪರೀಕ್ಷೆನಲ್ಲಿ, ಟೆಸ್ಟ್ನಲ್ಲಿ DK Shivakumar ಸೋತೋಗ್ಬಿಟ್ರೆ, ಅಂದ್ರೆ ಅವರಿಗೆ ಹೆಚ್ಚಿನ ಸಂಖ್ಯೆಯ ಶಾಸಕರು ಬೆಂಬಲವನ್ನ ವ್ಯಕ್ತಪಡಿಸ್ತಾ ಇದ್ರೆ, ಬಹಿರಂಗವಾಗಿ ವ್ಯಕ್ತಪಡಿಸ್ಬೇಕಲ್ಲ, ಅದು ಆಗದೆ ಇದ್ರೆ ಆಗ DK Shivakumar ಡೆಫಿನೆಟ್ಲಿ ಇದು ದೊಡ್ಡ ಹಿನ್ನಡೆ ಆಗುತ್ತೆ. ಇದು ಒಂದು ರೀತಿಯಲ್ಲಿ ಮಾಡು ಇಲ್ಲವೇ ಮಡಿ ಎನ್ನುವಂತಹ ಯುದ್ಧ, DK Shivakumar ಅಂಥದ್ದೊಂದು ಯುದ್ಧವನ್ನ ಅಕ್ಸೆಪ್ಟ್ ಮಾಡಿಕೊಂಡು ಮುಂದೆ ಹೊರಟಿದ್ದಾರೆ. ಏನಾಗುತ್ತೆ ಅನ್ನುವಂಥದ್ದು ನೋಡಬೇಕು. ಈಗ ನಿಜಕ್ಕೂ ನವೆಂಬರ್ ಕ್ರಾಂತಿ ಅಂತ ಇಷ್ಟು ದಿನ ಏನು ಹೇಳ್ತಿದ್ರಲ್ಲ, ಅದು ಆಗುವಂಥ ಲಕ್ಷಣಗಳು ಕಾಣಿಸ್ತಾ ಇದ್ದಾವೆ. ಈ ವಿಡಿಯೋವನ್ನು ನಿಮ್ಮ ಮುಂದೆ ಇಟ್ಟಿದ್ದೀನಿ ವೀಕ್ಷಕರೇ. ವಿಡಿಯೋ ಇಷ್ಟ ಆದರೆ Bookanakere Diary ಯನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ ಬಟನ್ ಪ್ರೆಸ್ ಮಾಡಿ. ಮತ್ತೆ ಈ ಎಲ್ಲ ಬೆಳವಣಿಗೆಗಳ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. Thank you.